Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ ಎಲ್ರಿಗೂ.
ನಮಸ್ಕಾರ.
ಹ್ಮ್
ಬಾರಿ ಇವತ್ತು ನಾವು ಅಕ್ಕ ಮಹಾದೇವಿಯವರ ಒಂದು ಬಹಳ ವಿಶೇಷವಾದ ವಚನದ ಬಗ್ಗೆ ಮಾತಾಡೋಣ ಅಂತೇನ್ರಿ.
ಹ್ಮ್ ಹೌದು, ಅಕ್ಕನ ವಚನಗಳು ಅಂದ್ರೇನೆ ಹಂಗ ಒಂದೊಂದು ಮುತ್ತು.
ಆಕೆ ತನ್ನ ಗಂಡ ಅಂದ್ರೆ ಆ ಚನ್ಮಲ್ಲಿಕಾರ್ಜುನ ದೇವರದಾನಲ್ಲ, ಅವನ ಬಗ್ಗೆ ಹೇಳಿದ ಮಾತುಗಳನ್ನ ಸ್ವಲ್ಪ ತಿಳ್ಕೊಳ್ಳೋಣ.
ಹ್ಮ್ ಖಂಡಿತ.
ಈ ವಚನದಿಂದ ಶುರು ಮಾಡೋಣವೇನ್ರಿ? ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗೆ ನಾನೊಲಿದೆ.
ಹಾ, ಬಹಳ ಆಳವಾದ ಮಾತು.
ಇದ್ರಾಗ ಅಕ್ಕ ಏನ್ ಹೇಳಕ್ ಹೊಂಟಾಳ ಅಂತ ಸ್ವಲ್ಪ ಏನೋ ಕೆದಕಿ ನೋಡೋಣ ಬನ್ನಿ.
ನೋಡೋಣ.
ಹಂಗಂದ್ರ ಈ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗೆ ನಾನೊಲಿದೆ ಅನ್ನೋ ಸಾಲದ ಆ ಒಳಾರ್ಥ ಏನಿರ್ಬೋದು ರೀ?
ಹ್ಮ್
ಸರಳವಾಗಿ ನೋಡಿದ್ರ ಸಾವಿಲ್ಲದ, ಕೆಡುಕಿಲ್ಲದ, ಆಕಾರವಿಲ್ಲದ ಸುಂದರ ದೈವ ಅಂತ ಕೇಳಿಸ್ತದ.
ಹ್ಮ್ ಹ್ಮ್
ಇದಕ್ಕಿಂತ ಹೆಚ್ಚು ಏನಾದ್ರೂ ಆಯ್ತೇನ್ರಿ ಇದ್ರಾಗ?
ಹೌದು, ಖಂಡಿತ ಐತಿ. ಇಲ್ಲಿ ಅಕ್ಕ ಕೇವಲ ಪದಗಳ ಅರ್ಥಕ್ಕೆ ನಿಲ್ಲಂಗಿಲ್ಲ ರೀ. ಆಕೆ ದೇವರ ಮೂರು ಮುಖ್ಯ ಗುಣಗಳನ್ನ ಎತ್ತಿ ತೋರಿಸ್ತಾ ಇದ್ದಾಳೆ.
ಓಹೋ, ಹೌದಾ?
ಹ್ಮ್ ಸಾವಿಲ್ಲದ ಅಂದ್ರೆ ಅದು ಆತನ ಅಮರತ್ವ, ಯಾವತ್ತೂ ನಾಶ ಆಗದೆ ಇರೋದು, ಶಾಶ್ವತ ಅಂತಾರಲ್ಲ ಹಂಗೆ.
ಹ್ಮ್
ಹೌದು. ಕಡೆ ಇಲ್ಲದ ಅಂದ್ರೆ ಅನ ಪೂರ್ಣ ಪರಿಶುದ್ಧತೆ, ಅಂದ್ರೆ ಯಾವ ದೋಷನೂ ಯಾವ ಕೊಳಕು ಇಲ್ಲದಿರೋದು.
ಓಕೆ ಓಕೆ
ರೂಹಿಲ್ಲದ ಅಂದ್ರೆ ಅದು ಮುಖ್ಯವಾದದ್ದು, ಆತನ ನಿರಾಕಾರ ಸ್ವರೂಪ, ಕಣ್ಣಿಗೆ ಕಾಣುವ ಒಂದು ನಿರ್ದಿಷ್ಟ ಆಕಾರ ಇಲ್ಲದಿರೋದು.
ಹಾ, ನಿರಾಕಾರ.
ಈ ವಿಶೇಷ ಗುಣಗಳು ಅದಾವಲ್ಲ, ಇವು ಇರೋದ್ರಿಂದಲೇ ಆಕೆಯ ಚೆಲುವನಿಗೆ, ಆ ದೇವರಿಗೆ ಮನಸ್ಸು ಕೊಟ್ಟಿದ್ದು.
ಹ್ಮ್
ಇಲ್ಲೊಂದು ಗಮ್ಮತ್ತಿನ ವಿಷಯ ಅಂದ್ರೆ, ಈ ಚೆಲು ಕಣ್ಣಿಗೆ ಕಾಣೋ ಸೌಂದರ್ಯ ಅಲ್ಲ ರೀ, ಅದು ಅನುಭವಕ್ಕೆ ಬರೋ ಒಂದು ಮನಸ್ಸಿಗೆ ತಿಳಿಯುವ ಅಂದ ಅಂತಾಳಾಕಿ.
ಹೌದಲ್ರಿ, ಬಹಳ ಚಲೋ ಹೇಳಿದ್ರಿ. ಅಂದ್ರೆ ನಿಜವಾದ ಅಂದ ಕಣ್ಣೊಳಗಿಲ್ಲ, ಅದು ಅನುಭವದೊಳಗದೆ ಅಂತ.
ಅದೇ ಅದೇ.
ಹಂಗ ಮುಂದಕ್ಕ ಹೇಳ್ತಾಳ, ಎಳೆಯಿಲ್ಲದ ಕಡೆಯಿಲ್ಲದ ತೆರಹಿಲ್ಲದ ಕುರುಹಿಲ್ಲದ ಚೆಲುವಂಗೆ ನಾನೊಲಿದೆ ಎಲೆ ಅವ್ವಗಳಿರ. ಇದ್ರ ಗುಟ್ಟೇನ್ರಿ ಹಂಗಾರ?
ಹಾ, ಇದು ಕೂಡ ಬಹಳ ಗಹನವಾದ ಮಾತು.
ಹ್ಮ್
ಎಡೆ ಇಲ್ಲದ ಅಂದ್ರೆ ಇರ್ಲಿಕ್ಕೆ ಜಾಗದ ಮಿತಿ ಇಲ್ಲದವನು.
ಹೌದು,
ಕಡೆ ಇಲ್ಲದ ಅಂದ್ರ ಕೊನೆಯೇ ಇಲ್ಲದವನು.
ಕರೆಕ್ಟ್.
ತೆರಹಿಲ್ಲದ ಅಂದ್ರ ಅಡ್ಡಿ ಇಲ್ಲದವನು. ಕುರುಹಿಲ್ಲದ ಅಂದ್ರ ಹಿಂಗೆ ಅದಾನಂತ ಗುರ್ತಿಡಿಯಕ್ಕಾಗದವನು. ಹಾ, ಹಂಗಂದ್ಕೋಬಹುದು. ಇದು ದೇವರ ಸರ್ವವ್ಯಾಪಿ ಗುಣವನ್ನ, ಅಂದ್ರೆ ಆತ ಎಲ್ಲೆಲ್ಲೂ ಇದಾನಲ್ಲ ಅದನ್ನ.
ಹ್ಮ್
ಮತ್ತೆ ಅತೀತ ಸ್ವರೂಪವನ್ನ, ಅಂದ್ರೆ ಎಲ್ಲ ಭೌತಿಕ ಮಿತಿಗಳನ್ನ ಮೀರಿದ ಗುಣವನ್ನ ಸೂಚಿಸುತ್ತದೆ.
ಹೌದು ಹೌದು.
ಆತ ಜಾಗ ಮತ್ತು ಕಾಲದ ಕಟ್ಟುಪಾಡುಗಳನ್ನು ದಾಟಿದವನ್ರಿ. ಅದಕ್ಕೆ ಎಡೆಯಿಲ್ಲ, ಕಡೆಯಿಲ್ಲ.
ಓಹೋ.
ಆತನಿಗೆ ಯಾವ ತೆರಹು ಅಂದ್ರೆ ಅಡಚಣೆನೂ ಇಲ್ಲ, ಇಂಥವ ಅಂತ ತೋರ್ಸಕ್ಕೆ ಯಾವ ಕುರುಹು ಅಂದ್ರೆ ಗುರುತೂ ಇಲ್ಲ.
ದೇವ್ರು ಗಾಳಿದ್ದಂಗ ಅಂತ ತಿಳಿಬೇಕೇನ್ರಿ? ಎಲ್ಲ ಕಡೆ ಅದಾನ, ಆದ್ರೆ ಹಿಡ್ಯಾಕ್ ಬರಂಗಿಲ್ಲ, ನೋಡಾಕ್ ಗುರ್ತ್ ಸಿಗಂಗಿಲ್ಲ.
ಹ್ಮ್ ಒಂದ್ ರೀತಿ ಹಂಗೇರಿ. ಇಲ್ಲಿ ಎಲೆ ಅವ್ವಗಳಿರ ಅಂತಾಳಲ್ಲ,
ಹೌದು, ಅದನ್ನೇ ಕೇಳ್ಬೇಕು ಅಂದಿದ್ದೆ.
ಆಕೆ ತನ್ನ ಸುತ್ತಲಿನ ಹೆಣ್ಣು ಮಕ್ಕಳನ್ನ ಕರೆದು ತಾನು ಕಂಡುಕೊಂಡ ಈ ದೊಡ್ಡ ಸತ್ಯವನ್ನ, ತನ್ನ ಆಳವಾದ ಅನುಭವವನ್ನ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತಾಳೆ.
ಅಂದ್ರೆ ಇದು ಬರೀ ತಿಳಿದಿದ್ದಲ್ಲ, ಅನುಭವಿಸಿದ್ದು ಅಂತ ಸಾರಕತ್ತಾಳಾಕಿ.
ಖಂಡಿತ, ತನ್ನ ಅನುಭವನ ಇನ್ನೊಬ್ಬರಿಗೆ ತಿಳಿಸೋ ಪ್ರಯತ್ನ ಅದು.
ಒಂದು ನಿಮಿಷ ರೀ, ನಮ್ ಮಾತು ಮುಂದುವರ್ಸೋಣ.
ಹೇಳ್ರಿ.
ನೋಡ್ರಿ, ನಾವು ಈ ತರದ ವಿಷಯಗಳನ್ನ ಆದಷ್ಟು ಸರಳವಾಗಿ ತಿಳಿಸಾಕ ಪ್ರಯತ್ನ ಮಾಡ್ತೀವಿ.
ಹೌದು.
ನಿಮಗೆಲ್ಲ ಈ ಚರ್ಚೆ, ಈ ವಿಷಯ ಇಷ್ಟ ಆಗ್ತಿದ್ರೆ ನಮ್ಮ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೀವಿ.
ಹ್ಮ್ ನಿಮ್ಮ ಪ್ರೋತ್ಸಾಹ ನಮಗೂ ಚೈತನ್ಯ ಕೊಡ್ತದೆ.
ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬ್ಯಾಡ್ರಿ.
ಖಂಡಿತ.
ಹಂಗ ಮುಂದಿನ ಸಾಲಿಗೆ ಬರೋಣವೇನ್ರಿ?
ಬನ್ನಿ.
ಅಕ್ಕ ಮುಂದ ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚೆಲುವಂಗೊಳಿದೆ ನಾನು ಅಂತಾಳ. ಆಮೇಲೆ ಸೀಮೆಯಿಲ್ಲದ ನಿಸ್ಸೀಮಂಗೊಳಿದೆ ನಾನು ಅಂತ ಕೂಡ ಹೇಳ್ತಾಳ.
ಹೌದು.
ಇದರ ವಿಶೇಷತೆ ಏನವಳ? ಭವವಿಲ್ಲದ ಅಂದ್ರೆ ಈ ಹುಟ್ಟು ಸಾವುಗಳ ಚಕ್ರ ಇಲ್ಲದವನು.
ಹ್ಮ್ ಸಂಸಾರ ಚಕ್ರದಿಂದ ಆಚೆ ಇರುವನು.
ಭಯವಿಲ್ಲದ ನಿರ್ಭಯ ಅಂದ್ರೆ ಯಾವ ಅಂಜಿಕೆನೂ ಇಲ್ಲದವನು, ಧೈರ್ಯದ ಗಣಿ.
ಕರೆಕ್ಟ್.
ಸೀಮೆಯಿಲ್ಲದ ನಿಸ್ಸೀಮ ಅಂದ್ರೆ ಗಡಿಗಳೇ ಇಲ್ಲದ ಅನಂತ ಸ್ವರೂಪದವನು.
ಹ್ಮ್ ಹೌದು, ಕರೆಕ್ಟಾಗಿ ಇಳಿದ್ರಿ ಪಾಯಿಂಟು.
<laughs> ಇಲ್ಲಿ ದೇವರ ಮುಕ್ತ ಸ್ವರೂಪದ ಬಗ್ಗೆ ಹೇಳ್ತಾಳ.
ಮುಕ್ತ ಸ್ವರೂಪ
ಅಂದ್ರೆ ಆತ ಸಂಸಾರದ ಜಂಜಾಟದಿಂದ, ಹುಟ್ಟು ಸಾವುಗಳಿಂದ ಆಚೆ ಇದ್ದಾನೆ. ಆತನಿಗೆ ಯಾವ ಭಯವೂ ಕಾಡೋದಿಲ್ಲ ಎಂದು ಒಪ್ಕೊಳ್ಳೋದ್ರಿಂದ
ಹ್ಮ್ ತಾನೂ ಕೂಡ ಈ ಲೌಕಿಕ ಭಯಗಳಿಂದ, ಹುಟ್ಟು ಸಾವಿನ ಬಂಧನದಿಂದ ಆಚೆ ಬರ್ಬೋದು ಅನ್ನೋ ಒಂದು ಏನೋ ಆಳವಾದ ಆಶಯ, ಹೌದು, ಒಂದು ಭರವಸೆ ಆಕೆಯ ಮಾತಿನಲ್ಲಿ ಕಾಣಿಸ್ತದೆ ರೀ.
ಒಂದು ಭರವಸೆ. ಬಹಳ ಚಲೋ ಅನ್ಸ್ತು ಕೇಳಿ. ಕೊನೆಗೆ ಇಷ್ಟೆಲ್ಲ ವರ್ಣನೆ ಮಾಡಿದ ಆ ಚೆಲುವ ಯಾರು ಅಂತ ಅಕ್ಕ ಬಹಳ ಸ್ಪಷ್ಟವಾಗಿ ಹೇಳ್ತಾಳಲ್ರಿ.
ಹೌದು, ಕ್ಲೈಮ್ಯಾಕ್ಸ್ ಇದ್ದಂಗೆ ಅದು.
ಚೆನ್ನಮಲ್ಲಿಕಾರ್ಜುನನೆಂಬ ಗಂಡನ್ಗೆ ಮಿಗೆ ಮಿಗೆ ಒಲಿದೆ ಎಲೆ ಅವ್ವಗಳಿರಾ.
ಹಾ,
ಅಂದ್ರೆ ನಾನು ಪ್ರೀತಿಸೋ ನನ್ನ ಗಂಡ ಅಂತ ಒಪ್ಕೊಂಡಿರೋ ಅಚ್ಚಲುವ ಬೇರೆ ಯಾರೂ ಅಲ್ಲ, ಆತನೇ ನನ್ನ ಚೆನ್ನಮಲ್ಲಿಕಾರ್ಜುನ. ಅವನನ್ನ ನಾನು ಬಹಳ ಬಹಳ ಪ್ರೀತಿಸ್ತೀನಿ, ಬಿಗೆ ಮಿಗೆ ಒಲಿದಿದ್ದೀನಿ ಅಂತ ನೇರವಾಗಿ ಹೇಳಿದ್ದಂಗಾತು.
ಖಂಡಿತ. ಅಕ್ಕ ಇಲ್ಲಿ ಸುಮ್ಮನೆ ದೇವರ ಗುಣಗಳ ಪಟ್ಟಿ ಮಾಡ್ತಾ ಇಲ್ಲ ನೋಡ್ರಿ.
ಇಲ್ಲ, ಅದಕ್ಕಿಂತ ಹೆಚ್ಚಿಗೆ ಅದು.
ಹೌದು, ಬದಲಾಗಿ ಆ ಎಲ್ಲ ಅಮರ, ನಿರಾಕಾರ, ನಿರ್ಭಯ, ಅನಂತ ಗುಣಗಳನ್ನು ಹೊಂದಿರೋ, ತಾನು ಗಂಡ ಅಂತ ಭಾವನಾತ್ಮಕವಾಗಿ ಸ್ವೀಕರಿಸಿದ ಆ ಚೆನ್ನಮಲ್ಲಿಕಾರ್ಜುನನಿಗೆ ತಾನು ಎಷ್ಟು ಪೂರ್ತಿಯಾಗಿ ಶರಣಾಗಿದ್ದಾಗೆ ತನ್ನ ಪ್ರೀತಿ ಎಷ್ಟು ಆಳವಾದದ್ದು, ಎಷ್ಟು ಅನನ್ಯವಾದದ್ದು ಅನ್ನೋದನ್ನ ಇಲ್ಲಿ ಮನಮುಟ್ಟುವಂತೆ ವ್ಯಕ್ತಪಡಿಸ್ತಿದ್ದಾಳೆ.
ಹ್ಮ್. ಆ ಎಲೆ ಅವ್ವಗಳಿರ ಅಂತ ಮತ್ತೆ ಮತ್ತೆ ಹೇಳುದ್ರಲ್ಲಿ ಅದೇ ಅರ್ಥನಾ?
ಹೌದು, ಇದು ಕೇವಲ ತತ್ವಜ್ಞಾನವಲ್ಲ, ಇದು ತನ್ನ ಜೀವಂತ ವೈಯಕ್ತಿಕ ಅನುಭವ, ತನ್ನ ಭಕ್ತಿಯ ಉತ್ಕಟತೆ ಅಂತ ತನ್ನ ಗೆಳತಿಯರ ಜೊತೆ, ಲೋಕದ ಜೊತೆ ಹಂಚಿಕೊಳ್ತಾ ಇದ್ದಾಳೆ.
ಹೌದು ಹೌದು.
ಹೀಗೆ Akkamahadevi ತನ್ನ ಈ ವಚನದ ಮೂಲಕ ತಾನು ಒಲಿದ ಚನ್ನಮಲ್ಲಿಕಾರ್ಜುನ ಕೇವಲ ಒಂದು ಮೂರ್ತಿಯಲ್ಲ, ಒಂದು ಹೆಸರಲ್ಲ.
ಹ್ಮ್
ಆತನು ಕಾಲ, ಸ್ಥಳ, ರೂಪ, ಭಯ ಈ ಎಲ್ಲ ಲೌಕಿಕ ಮಿತಿಗಳನ್ನು ಮೀರಿದ ಪರಮ ದೈವಿಕ ಶಕ್ತಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಮ್ಮ ಮುಂದಿಡ್ತಾಳೆ.
ನಿಜ.
ಆಕೆಯ ಭಕ್ತಿಯ ಆಳ, ಏಕಾಗ್ರತೆ ಮತ್ತು ಆ ಸಮರ್ಪಣಾ ಭಾವ ಇದೆಯಲ್ಲ, ಅದು ಇದರಲ್ಲಿ ಎದ್ದು ಕಾಣ್ತದ್ರಿ.
ನೋಡಿದ್ರಲ್ಲ, ನಾವು ಸಾಮಾನ್ಯವಾಗಿ ಪ್ರೀತಿಸೋ ವ್ಯಕ್ತಿಗಾಗ್ಲಿ ವಸ್ತುವಿಗಾಗ್ಲಿ ಒಂದು ರೂಪ ಇರುತ್ತದ, ಹೌದಲ್ರಿ? ಒಂದು ಸೀಮೆ ಇರುತ್ತದ.
ಹೌದು, ಎಲ್ಲಕ್ಕೂ ಒಂದು ಮಿತಿಯದ.
ಆದ್ರ ಅಕ್ಕ ಹೇಳು, ಈ ರೂಪ ಇಲ್ಲದ, ಎಲ್ಲೇ ಇಲ್ಲದ, ಕೈಗೆ ಸಿಗದ ಆ ದೈವದ ಮೇಲಿನ ಪ್ರೀತಿ ಇದೆಯಲ್ಲ, ಅದು ನಮ್ಮ ಸಾಮಾನ್ಯ ತಿಳುವಳಿಕೆಗೆ ಒಂದು ದೊಡ್ಡ ಸವಾಲಿದ್ದಂಗಲ್ವೇನ್ರಿ?
ಹೌದು, ಅದು ಅತೀತವಾದ ಪ್ರೀತಿ.
ಇಂಥ ಪ್ರೀತಿ ಸಾಧ್ಯನಾ? ಇದರ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ಕೊಂತ ಇರಿ.
ಖಂಡಿತ.
ಇವತ್ತಿನ ನಮ್ಮ ಈ ಮಾತುಕತೆ ಇಲ್ಲಿಗೆ ಮುಗಿಸೋಣ ಅನ್ಸುತ್ತದ?
ಆಗಬಹುದು. ಮತ್ ಭೇಟಿಯಾಗೋಣ.
ನಮಸ್ಕಾರ.
ನಮಸ್ಕಾರ ರೀ.